ನಮಸ್ಕಾರ, JANA AKROSHA ಸುದ್ದಿವಾಹಿನಿಗೆ ಸ್ವಾಗತ. ಇವತ್ತಿನ Breaking News ಯಾದಗಿರಿ ಜಿಲ್ಲೆಯಿಂದ. ಯಾದಗಿರಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಂದರೆ ಸಿಇಓ ಲವೀಶ್ ಒರಾಡಿಯಾ ಅವರ ವಿರುದ್ಧ ಈಗ ವ್ಯಾಪಕ ಆಕ್ರೋಶ ಭುಗಿಲೆದ್ದಿದೆ. ಜನಪರರಾಗಿರಬೇಕಾದ ಅಧಿಕಾರಿ ಭ್ರಷ್ಟ ಅಧೀನ ಸಿಬ್ಬಂದಿಗಳ ಪರವಾಗಿದ್ದಾರೆಂಬ ಗಂಭೀರ ಆರೋಪ ಕೇಳಿಬಂದಿದೆ. ಜಿಲ್ಲೆಯ ಅಭಿವೃದ್ಧಿಗೆ ಬ್ರೇಕ್ ಹಾಕಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂಬುದು ಜನರ ಆರೋಪ. ಏನಿದು ಪ್ರಕರಣ, ನೋಡೋಣ ಬನ್ನಿ. ಯಾದಗಿರಿ ಜಿಲ್ಲೆ ರಾಜ್ಯದ ಹಿಂದುಳಿದ ಜಿಲ್ಲೆಗಳಲ್ಲಿ ಒಂದು. ಇಲ್ಲಿನ ಜನರ ಬದುಕು ಹಸನಾಗಬೇಕೆಂಬ ನಿರೀಕ್ಷೆಯಲ್ಲಿ ಹಲವು ಯೋಜನೆಗಳು, ಅಧಿಕಾರಿಗಳು ಇದ್ದರೂ ಪರಿಸ್ಥಿತಿ ಮಾತ್ರ ಗಂಭೀರವಾಗಿದೆ, ಬದಲಾಗುತ್ತಿಲ್ಲ. ಇದಕ್ಕೆ ನೇರ ಕಾರಣ ಅಧಿಕಾರಿಗಳ ನಿರ್ಲಕ್ಷ್ಯ, ಭ್ರಷ್ಟಾಚಾರ ಎಂಬುದು ಜನರ ದೂರು. ಈಗ ಈ ಎಲ್ಲ ಆರೋಪಗಳ ಕೇಂದ್ರ ಬಿಂದು ಯಾದಗಿರಿ ಜಿಲ್ಲಾ ಪಂಚಾಯತ್ ಸಿಇಓ ಲವೀಶ್ ಒರಾಡಿಯಾ. ಹೌದು, ಯಾದಗಿರಿ ತಾಲೂಕಿನ ಹತ್ತಿಕುಣಿ ಗ್ರಾಮ ಪಂಚಾಯತ್ನಲ್ಲಿ ವ್ಯಾಪಕ ಆಡಳಿತ ವೈಫಲ್ಯದ ಬಗ್ಗೆ ಸಿಇಓ ಅವರಿಗೆ ದೂರು ಹೋಗಿತ್ತು. ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಸಿಇಓ ಲವೀಶ್ ಒರಾಡಿಯಾ ಅವರು ಸ್ವತಃ ಪಂಚಾಯತ್ಗೆ ಭೇಟಿ ನೀಡಿದ್ದರು. ಆದರೆ ಅಲ್ಲಿ ನಡೆದ ಘಟನೆ ಇದೀಗ ಮತ್ತಷ್ಟು ವಿವಾದಕ್ಕೆ ಕಾರಣವಾಗಿದೆ.
ಎಲ್ಲ ಕೊರೋನಾ ಬಂದು
ಈಗ ಏನದ ಎಮರ್ಜೆನ್ಸಿ ಮೀಟಿಂಗ್ ಅನ್ನ ಕರೆದು ಎಲ್ಲಾ ಮೆಂಬರ್ ಬಾಯಲ್ಲಿದ್ದ ಕೇಳ್ಕೋಬೇಕು. ಸಭೆಯಲ್ಲಿ ಕೇಳ್ಕೊಂಡು ಯಾ ಓಣೆಯಲ್ಲಿ ಏನೇನು ಪ್ರಾಬ್ಲಮ್ ಅದ, ಎಲ್ಲೆಲ್ಲಿ ಏನದ ಅದ.
ಮನಿ ರೊಕ್ಕ ತಿನ್ಲಕತ್ತಾರ ಸರ್. ಮುಟೇಶನ್ಗೆ 20,000, ಒಬ್ಬರು ತಂದಿದ ಮಗನಿಗೆ ಮಾಡ್ಬೇಕಾದ್ರೆ 20,000 ಪಿಡಿಓ ತಿಂತಾರ. 20,000 ತಿಂತನ್ರಿ. ನಾನೇ ಕೊಟ್ಟಿನಿ ಸರ್, ನಾನೇ ಕೊಟ್ಟಿನಿ. ಎರಡು 20,000 ನಾನೇ ಕೊಟ್ಟಿನಿ. ನಾ 10,000 ಕೊಟ್ಟಿನಿ.
ಎಲ್ಲ ಕಂಪ್ಲೇಂಟ್ ಕೊಡಿ, ತನಿಖೆ ಮಾಡ್ಬೋದು. ನಿಮ್ಮ ಹತ್ತಿರ ಪ್ರೂಫ್ ಡಾಕ್ಯುಮೆಂಟ್ ಇದ್ರೆ ನೀವು ಕೊಡಿ.
ಪ್ರೂಫ್ ಏನ್ರಿ ಸರ್, ರೊಕ್ಕ ಕೊಟ್ರು.
ಸರ್, ಇದು ಕಳ್ಳರಾಟ ಕಳ್ಳರಾಟ ಮಾಡಿರ್ತಾರ ಸುಮ್ಮನೆ.
20,000 ನಾನೇ ಕೊಟ್ಟಿನಿ.
ನಾ 10,000 ಕೊಟ್ಟಿನಿ.
ಎಲ್ಲ ಕಂಪ್ಲೇಂಟ್ ಕೊಡಿ, ತನಿಖೆ ಮಾಡ್ಬೋದು. ನಿಮ್ಮ ಹತ್ತಿರ ಪ್ರೂಫ್ ಆಫ್ ಡಾಕ್ಯುಮೆಂಟ್ ಇದ್ರೆ ನೀವು ಕೊಡಿ.
ಪ್ರೂಫ್ ಏನ? ರೊಕ್ಕ ಕೊಟ್ಟು ಪ್ರೂಫ್ ಹೆಂಗ್?
ನನ್ನ ಹತ್ರ ರೊಕ್ಕ ಕೊಟ್ಟು.
ಸರ್, ಇದು ಕಳ್ಳರಾಟ, ಕಳ್ಳರಾಟ ಮಾಡಿರ್ತಾರ.
ಗ್ರಾಮಸ್ಥರು ಪಿಡಿಓ ವಿರುದ್ಧ ಮಾಡಿದ್ದ ಈ ಗಂಭೀರ ಆರೋಪಗಳಿಗೆ ಸಿಇಓ ಲವೀಶ್ ಒರಾಡಿಯಾ ಪ್ರತಿಕ್ರಿಯಿಸಿದ್ದು ಹೇಗೆ ಗೊತ್ತಾ? ಸಾಕ್ಷಿ ಸಮೇತ ದೂರು ಕೊಡಿ ಎಂದು ಗ್ರಾಮಸ್ಥರನ್ನೇ ಹೆದರಿಸುವ ರೀತಿಯಲ್ಲಿ ಸಿಡುಕಿನಿಂದ ಮಾತನಾಡಿದ್ದಾರೆ. ಜನಪರರಾಗಿರಬೇಕಾದ ಅಧಿಕಾರಿಯ ಈ ವರ್ತನೆ ಸಾರ್ವಜನಿಕರ ಆಕ್ರೋಶಕ್ಕೆ ಮತ್ತಷ್ಟು ತುಪ್ಪ ಸುರಿದಿದೆ.
ಡಾಕ್ಯುಮೆಂಟ್ ಇದ್ರೆ ನೀವು ಕೊಡಿ.
ಪ್ರೂಫ್ ಏನ? ರೊಕ್ಕ ಕೊಟ್ಟು ಪ್ರೂಫ್ ಹೆಂಗ್?
ನನ್ನ ಹತ್ರ ರೊಕ್ಕ ಕೊಟ್ಟು.
ಸರ್, ಇದು ಕಳ್ಳರಾಟ, ಕಳ್ಳರಾಟ ಮಾಡಿರ್ತಾರ.
ಈಗಾಗಲೇ ಯಾದಗಿರಿ ಜಿಲ್ಲೆಯು ಹಿಂದುಳಿದ ಜಿಲ್ಲೆ ಎಂಬ ಹಣೆಪಟ್ಟಿ ಹೊತ್ತುಕೊಂಡಿದೆ. ಅಭಿವೃದ್ಧಿ ಕಾಮಗಾರಿಗಳು ಸರಿಯಾಗಿ ನಡೆಯುತ್ತಿಲ್ಲ, ಸ್ವಚ್ಛತೆ ಮಾಯವಾಗಿದೆ, ಸರ್ಕಾರಿ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ತಲುಪುತ್ತಿಲ್ಲ ಎಂಬುದು ಸಾರ್ವಜನಿಕರ ಗೋಳು. ಈ ನಡುವೆ ಜಿಲ್ಲಾ ಮಟ್ಟದ ಮುಖ್ಯ ಅಧಿಕಾರಿಯೇ ಭ್ರಷ್ಟಾಚಾರಕ್ಕೆ ಪರೋಕ್ಷವಾಗಿ ಕುಮ್ಮಕ್ಕು ನೀಡುತ್ತಾ ಇದ್ದಾರೆ ಎಂಬ ಆರೋಪ ಕೇಳಿಬಂದಿರುವುದು ಆಘಾತಕಾರಿ. ಯಾದಗಿರಿ ಜಿಲ್ಲೆ ಒಂದು ಕಸದ ತೊಟ್ಟಿಯಂತಿದ್ದು, ಅದನ್ನು ಚರಂಡಿಯಾಗಿಸುವ ಗುತ್ತಿಗೆ ಹಿಡಿದು ಈ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲೆಯ ಕರ್ತವ್ಯ ವಹಿಸಿಕೊಂಡಿದ್ದಾರೆ ಎಂದು ಸಾರ್ವಜನಿಕರು ನೋವು ವ್ಯಕ್ತಪಡಿಸಿದ್ದಾರೆ. ಈ ಮಾತೇ ಜಿಲ್ಲೆಯ ಆಡಳಿತದ ಬಗ್ಗೆ ಜನರ ನಿರಾಶೆ ಮತ್ತು ಸಿಇಓ ಅವರ ಕಾರ್ಯವೈಖರಿ ಬಗೆಗಿನ ಅಸಮಾಧಾನವನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಯಾದಗಿರಿ ಜಿಲ್ಲಾ ಪಂಚಾಯತ್ ಸಿಇಓ ಲವೀಶ್ ಒರಾಡಿಯಾ ವಿರುದ್ಧದ ಈ ಆರೋಪಗಳು ಗಂಭೀರ ಸ್ವರೂಪದ್ದಾಗಿವೆ. ಜನರ ದೂರುಗಳನ್ನು ಆಲಿಸಿ ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಯೇ ಸಾಕ್ಷಿ ಕೊಡಿ ಎಂದು ಹೆದರಿಸುವುದು ಎಷ್ಟರ ಮಟ್ಟಿಗೆ ಸರಿ? ಜನರ ಆಕ್ರೋಶವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕಿದೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಯಬೇಕಿದೆ. ಯಾದಗಿರಿ ಜಿಲ್ಲೆಯ ಜನರಿಗೆ ನ್ಯಾಯ ಸಿಗಬೇಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಮತ್ತಷ್ಟು ಸುದ್ದಿಗಳಿಗಾಗಿ JANA AKROSHA ಸುದ್ದಿವಾಹಿನಿಯನ್ನು ನೋಡುತ್ತಾ ಇರಿ. ನಮಸ್ಕಾರ.